ಅದಕ್ಕೆ ಈ ಥರ ಎಲ್ಲ ಮನೆ ಹತ್ರ ಎಲ್ಲ ಉಟ್ಕೋಬೋದು, ಏನಂತ ಕಡಿಮೆ ಏನಿಲ್ಲ. ಇನ್ನು ಟೈಮ್ ಇದೆಯಂತೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ. ಅದಕ್ಕೆ ಹಾಂ ಕಟ್ಟಿಂಗ್ ಮಾಡಿಸ್ದೆ ನಾನು, ಅದು ಹೇಳು. Hi friends, welcome to my channel. ಇವತ್ತು ಬುಧವಾರ ಫ್ರೆಂಡ್ಸ್. ಬೆಳಗ್ಗೆನೇ ಹೂವು ತೊಗೊಂಡಿದ್ದೀನಿ. ಅಂದರೆ ನಾಳೆ ವಾರ ಅಲ್ವಾ, ಗುರುವಾರ. ಇವತ್ತೇನು ವಾರ ಮಾಡಲ್ಲ, ನಾಳೆ ವಾರ ಮಾಡೋಣ ಅಂದ್ಬಿಟ್ಟು ಹೂವು ತೊಗೊಂಡಿದ್ದೀನಿ. ನಾಳೆ ಬರ್ತಾರೋ ಇಲ್ವೋ ಗೊತ್ತಿರಲ್ಲ, ಒಂದು ದಿವಸ ಬರ್ತಾರೆ, ಒಂದು ದಿವಸ ಬರಲ್ಲ. ಈಗ ಹೂವದ ರೇಟು ತುಂಬ ಜಾಸ್ತಿನೇ ಇದೆ, ಕಡಿಮೆನೇ ಆಗೇ ಇಲ್ಲ ಹೂವದ ರೇಟು. ಹಂಗಾಗಿ ಹೂವು ತೊಗೊಂಡ್ಬಿಟ್ಟಿದ್ದೀನಿ. ಹಾಂ, ಬೆಳಗ್ಗೆ ಬೇಗ ಪೂಜೆನೂ ಕೂಡ ಮಾಡ್ಕೋಬೇಕು. ದೇವ್ರ ಸಾಮಾನೆಲ್ಲ ತೊ ತೊಳ್ದು ಪೂಜೆ ಮಾಡ್ಕೋಬೇಕು. ಆಲೇ ಒಂದು ಫಿಫ್ಟೀನ್ ಡೇ ಟ್ವೆಂಟಿ ಡೇಸ್ ಆಗಿಬಿಟ್ಟಿದೆ. ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಎಲ್ಲ ತೊಳೆದು ನಾಳೆ ವಾರ ಮಾಡ್ಕೋಬೇಕು. ಹಂಗಾಗಿ ಇವತ್ತೇ ಹೂವು ತೊಗೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಟಿಫನ್ಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ ಮತ್ತು ರೈಸ್ ಮಾಡಿದ್ದೀನಿ. ಅಮ್ಮ ನೈಟು ಚಿಕನ್ ಸಾಂಬಾರು ಕೊಟ್ಟು ಕಳಿಸಿದ್ರು. ಅಣ್ಣ ನಿನ್ನೆ ಹೋಗಿದ್ರು ಊರಿಗೆ, ಚಿಕನ್ ಸಾಂಬಾರು ಕೊಟ್ಟಿದ್ದಾರೆ. ನೋಡೋಣ, ಅಣ್ಣ ತಿಂತೀನಿ ಅಂದರೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ನೈಟ್ಗೆ ಆಗುತ್ತೇನೋ ಅಷ್ಟೇ. ಇನ್ನೇನಿಲ್ಲ ಫ್ರೆಂಡ್ಸ್, ಇವತ್ತೇನು ವಾರ ಇಲ್ಲ, ಪೂಜೆ ಇಲ್ಲ, ಏನೂ ಇಲ್ಲ. ನೋಡೋಣ ಹೇಗೆ ಹೋಗುತ್ತೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಇವತ್ತಿನ ವ್ಲಾಗು. ತುಂಬ ಅಂದರೆ ತುಂಬ ವೀಡಿಯೋಸ್ ಹಾಕೋದು ಕಡಿಮೆನೇ ಆಗ್ತಾಯಿದೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೇನಿಲ್ಲ ಫ್ರೆಂಡ್ಸ್, ಅಷ್ಟೇ. ಅಮ್ಮ ಸೊಪ್ಪು ಕೊಟ್ಕೊಳ್ಸಿದ್ದಾರೆ, ಅದೆಲ್ಲ ಎತ್ತಿಟ್ಕೋಬೇಕು. ಹಾಲನ್ನ ಕೊಟ್ಕೊಳ್ಸಿದ್ರು, ಅದರಲ್ಲೇ ಟೀ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ, ನೋಡೋಣ ಹೇಗಾಗುತ್ತೋ ಹಾಗೆ ಇವತ್ತು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಇನ್ನು
ನನ್ನ ಮಗಳು ಕೂಡ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿತ್ತು, ಅವಳು ಹೊರಟ್ಲು. ಅಂದರೆ ಎಷ್ಟು ಬೇಗ ಎಚ್ಚರ ಮಾಡಿಸಿದ್ರು ಎದ್ದೋಳಪ್ಪ ಟೈಮ್ ಆಗುತ್ತೆ ಸ್ನಾನ ಮಾಡಿ ಹೋಗೋಷ್ಟೊತ್ತಿಗೆ ಅಂದರೂ ಅವಳು ಎಚ್ಚರ ಮಾಡ್ಕೊಳ್ಳಲ್ಲ. ಅಂದರೆ ಫ್ರೀ ಟೈಮಲ್ಲಿ ಅಂದರೆ ಸಂಡೇ ಈ ಥರ ಹಾಲಿಡೇಸ್ ಇದ್ದಾಗ ಆರು ಗಂಟೆ ಆರೂವರೆಗೆಲ್ಲ ಎದ್ದುಬಿಡ್ತಾಳೆ. ನನ್ನ ಮಗ ಎಷ್ಟು ಹೇಳಿದ್ರು ಬಿಡಲಿಲ್ಲ, ನಾನು ಬರ್ತೀನಿ ಅಂತ ಅಂದ, ಕರ್ಕೊಂಡೋದ್ರು. ಒಂದು ದಿವಸ ಅಭ್ಯಾಸ ಮಾಡಿದ್ದು ನೋಡಿ ಈ ಥರ ಆಗಿದೆ. ಆಫೀಸ್ಗೆ ಒಂದೊಂದು ದಿವಸ ಜೊತೆಲೇ ಹೊರಟೋಗ್ತಾರೆ, ಆವಾಗ ಇದು ತುಂಬ ಒಂದು ಐದು ನಿಮಿಷ ಅಳ್ತಾನೆ ಅವನು.
ಕೂ ಎಲ್ಲಿಗೋಗ್ತಿದ್ಯಾ? ಹೇರ್ ಕಟ್ ಹೇರ್ ಕಟ್ ಮಾಡ್ಸೋಕೆ ಹೋಗ್ತಿದ್ದೀವಲ್ಲ ಅಪ್ಪ.
ನನ್ನ ಮಗನಿಗೆ ಹೇರ್ ಕಟ್ ಮಾಡ್ಸೋಣ ಅಂತ ಬಂದೆ. ತುಂಬ ಅಂದರೆ ಕಿವಿ ಮೇಲೆಲ್ಲ ಬಂದುಬಿಟ್ಟಿತ್ತು ಕೂದಲು, ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಮುಡಿ ಆದಮೇಲೆ ಇದೇ ಫಸ್ಟು ಅವನಿಗೆ ಕೂದಲನ್ನ ಹೇರ್ ಕಟ್ ಮಾಡಿಸ್ತಾ ಇರೋದು. ಅವನು ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ಭಯ ಪಟ್ಕೊಂಡ, ಆದಮೇಲೆ ಚೆನ್ನಾಗೇ ಕುತ್ಕೊಂಡ, ಚೆನ್ನಾಗೂ ಬಂದಿದೆ. ಅವರಂದರು ಈ ಸಲ ಶೇಪ್ ಕೊಟ್ಕೊತೀನಿ, ಅದು ಹೆಂಗೆ ಬೇಕು ಹಂಗೆ ಬೆಳೆದಿರುತ್ತೆ, ನೆಕ್ಸ್ಟ್ ಟೈಮಿಂದ ಅವನಿಗೆ ಹೆಂಗೆ ಬೇಕೋ ನೀವು ಹೆಂಗೆ ಇಷ್ಟಪಡ್ತೀರೋ ಹಂಗೆ ಮಾಡ್ಕೊಡ್ತೀನಿ ಅಂದರು. ತುಂಬ ಚೆನ್ನಾಗೂ ಕೂಡ ಮಾಡಿದರು.
ಹಾಂ, ಕಟಿಂಗ್ ಮಾಡಿಸ್ದೆ ನಾನು. ಅದು ಹೇಳು ಎಲ್ಲ ತೋರಿಸು, ನಿನ್ನ ಕಟಿಂಗ್ ಹೆಂಗಿದೆ ತೋರಿಸು, ಕಟಿಂಗ್ ಹೆಂಗೈತೆ? ವಾವ್, ಸೂಪರ್ ಬಂಗಾರ. ಫಸ್ಟ್ ಟೈಮ್ ಕಟಿಂಗ್ ಮಾಡಿಸ್ದೆ ಫ್ರೆಂಡ್ಸ್ ನನ್ನ ಮಗನಿಗೆ. ಅಂದರೆ ಎರಡು ಮುಡಿ ಕೊಟ್ಟಿದ್ದೆ, ಅದಾದಮೇಲೆ ಸ್ವಲ್ಪ ಬೆಳೆದಿತ್ತು. ಹ್ಞೂ ಆಯಿತು ಆಯಿತು. ಹ್ಞೂ ನಿಂಚು ಬಿದ್ದೋಯ್ತ್ಯಾ? ಹ್ಞೂ ಫಸ್ಟ್ ಟೈಮು ಕಟಿಂಗ್ ಮಾಡಿಸ್ಕೊ ಬಂದಿದ್ದೀನಿ. ಅವರಂದರು ಅಂದರೆ ತೀರಾ ಶೇಪ್ ಕೊಡೋಕ್ಕಾಗಲ್ಲ, ಕೊಟ್ಟಿದ್ದಾರೆ ಪರವಾಗಿಲ್ಲ. ಅದು ಹೆಂಗೆ ಮುಡಿಯೆಲ್ಲ ಆದಮೇಲೆ ಅದು ಒಂದು ಕೂದಲು ಚಿಕ್ಕ ಒಂದು ಕೂದಲು ದೊಡ್ಡ ಬಂದಿರುತ್ತೆ, ಅದನ್ನ ಶೇಪ್ ತಗೊತೀವಿ ಈ ಸಲ. ನೆಕ್ಸ್ಟ್ ಸಲಿಯಿಂದ ಅದು ತುಂಬ ಚೆನ್ನಾಗೆ ಕೂರಿಸ್ಬೋದು, ನೀವು ಯಾವ ಥರ ಕೇಳ್ತೀರಾ ಆ ಥರ ಕೇಳಿಸ್ ಕೂರಿಸ್ಬೋದು, ಅದು ಎತ್ಕೋದು ಅಂತ ಹೇಳಿದ್ರು. ಸರಿ, ಹೆಂಗೋ ಅವ್ರಿಗೆ ಗೊತ್ತಿರೋಷ್ಟು ನಮ್ಗೆ ಗೊತ್ತಿರುತ್ತಾ, ಸರಿ ಹೆಂಗೋ ಚೆನ್ನಾಗಿ ಮಾಡಿ ಅಂತ ಹೇಳಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ನಿಮಗೆ ತೋರಿಸ್ತೀನಿ. ಅಪ್ಪು ಅಪ್ಪು ನೋಡಿದ್ರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹೇಳ್ಬಾರ್ದು, ಸುಮ್ಮನೆ ಸುಳ್ಳು ಹೇಳ್ಬಾರ್ದು. ಅದೇ ನಮ್ಮ ಅತ್ತೆಯವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬೇಜಾರಾಗ್ತಾ ಇದೆ ಮನೆ ಹತ್ರ ಕೂತ್ಕೊಂಡು, ಬೋರ್ ಆಗ್ತಾ ಇದೆಯಲ್ಲ, ಹಂಗಾಗಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದು ಬರೋಣ ಅಂತ. ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್. ಟಿಫನ್ ತಿಂದೆ, ಪುಳಿಯೋಗರೆ ಮಾಡಿದ್ದೆ, ಮತ್ತು ರೈಸ್ ಮಾಡ್ಕೊಂಡಿದ್ದೆ. ಚಿಕನ್ ಸಾಂಬಾರಿತ್ತು ಅಂತ ಹೇಳಿದ್ನಲ್ಲ, ಅದು ಅಣ್ಣ ನೈಟ್ಗಾಗುತ್ತೆ ಬಿಡು, ಈಗ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗ್ತಿದ್ಲಲ್ಲ, ಈಗೇನು ಬೇಡ, ಒಂದೇ ಸಲ ನೈಟ್ಗಾಗುತ್ತೆ ಸಾಂಬಾರದು, ಗೊಜ್ಜಲ್ಲೇ ತಿಂದ್ರಾಯ್ತು ಅಂತ ಎಲ್ಲರೂ ಕೂಡ ಪುಳಿಯೋಗರೆ ಗೊಜ್ಜಲ್ಲೇ ತಿಂದ್ವಿ. ಸಾಂಬಾರು ಹಂಗೆ ಇದೆ, ನೈಟ್ ಸಾಂಬಾರು ಮಾಡೋ ಟೆನ್ಷನ್ ಇಲ್ಲ ಇವತ್ತು. ಬಂದು ಮುದ್ದೆ ಮತ್ತು ರೈಸ್ ಮಾಡ್ಕೋಬೇಕಷ್ಟೆ. ರೈಸ್ ಮಾಡಿಕೊಂಡ್ರೆ ನೈಟಿಗೆ ಅದು ಸರಿ ಹೋಗ್ಬಿಡುತ್ತೆ. ಇವತ್ತು ಹೇಗಾಗುತ್ತೋ ಏನೋ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು, ಹೇಗಾಗುತ್ತೋ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಮಾಡುವಂಥ ವೀಡಿಯೋಸ್ ಫಸ್ಟು ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕೂಡ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ.
ಅದೇ ಬಿಂದೂರ್ ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಅತ್ತೆಯವ್ರ ಮನೆ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಆದಮೇಲೆ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈಗ ಟೈಮು ಲೆವೆನ್ ಟ್ವೆಂಟಿ ಆಗಿದೆ, ಹನ್ನೊಂದು ಇಪ್ಪತ್ತಾಗಿದೆ. ನನ್ನ ಮಗಳು ಕರ್ಕೊಬರೋಕ್ಕೆ ಬೇರೆ ಹೋಗ್ಬೇಕಲ್ವ. ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬಂದರೆ ನನಗೂ ಕೂಡ ಬೋರು, ಮನೇಲಿ ಬೋರ್ ಆಗೋದು ಕಡಿಮೆ ಆಗುತ್ತೆ. ಬಾ ಪಾಪು ಹೋಗೋಣ, ಬಾಯ್ ಮಾಡು ಫ್ರೆಂಡ್ಸ್ಗೆ.
ನಾನು ಮತ್ತು ಗೋಕುಲ್ ಇಬ್ಬರೂ ಕೂಡ ಆ ಬಿಂದೂರ್ ಮನೆ ಹತ್ರ ಹೋಗ್ಬಿಟ್ಟು ಪಾಪುನ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕೂತಿದ್ದು ಬರೋಣ. ಇವನಿಗೂ ಬೋರ್ ಆಗ್ತಾ ಇರುತ್ತೆ, ನಾಲ್ಕು ಮೂಲೆಯಲ್ಲೇ ಇದ್ದರೆ ಯಾರಿಗೆ ಬೋರ್ ಆಗಲ್ಲ ಹೇಳಿ. ಹಾಗಾಗಿ ಇವನಿಗೂ ಕೂಡ ಸ್ವಲ್ಪ ಹೊತ್ತು ಓಡಾಡ್ಸ್ಕೊಂಡು ಬಂದರೆ ಇವನ ಮೈಂಡು ಫ್ರೀ ಆಗುತ್ತೆ, ಆಟ ಆಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬರೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಮನೇಲಿ ಕೆಲಸ ಆದಮೇಲೆ ಸುಮ್ಮನೆ ಕೂತ್ಕೊಳ್ಳೋದು ತುಂಬ ಬೇಜಾರಾಗ್ತಾ ಇರುತ್ತೆ. ನನ್ನ ಮಗನ ಡ್ಯಾನ್ಸ್ ನೋಡಿ ಈಗ ಹೆಂಗಿದೆ ಅಂತ ಅಂದ್ಬಿಟ್ಟು, ನೀರಿದೆ ಅಲ್ಲಿ ಹೋಗ್ಬಾರ್ದು ಅಂತ ಒಂದ್ಸಲಿ ಹೇಳ್ಕೊಟ್ಟಿದ್ದೆ ಅಷ್ಟೇ. ಈಗ ಒಂದ್ಸಲಿ ಹೋಗ್ತಾನೆ, ಇನ್ನೊಂದ್ಸಲಿಗೆ ಅಲ್ಲೇ ನೀರಿನ ಮೇಲೆ ಚೆನ್ನಾಗಿ ಆಟ ಆಡೋಕ್ಕೆ ಇಷ್ಟ ಅವನಿಗೆ. ನೋಡಿ ಹೆಂಗೆ ಎಷ್ಟು ನಿಧಾನಕ್ಕೆ ಹೋಗ್ತಾನೆ, ಇಲ್ಲಾಂದರೆ ಎಷ್ಟು ಫಾಸ್ಟಾಗಿ ಹೋಗ್ತಾನೆ. ಮಕ್ಕಳೇ ಅಷ್ಟಲ್ವ. ಈಗ ನೋಡಿ ಅಲ್ಲಿ ಮುಂದೆ ನೀರಿದೆ ಅಂದ್ಬಿಟ್ಟು ಅಲಾಸ್ ಬರ್ತಿದ್ದಾನೆ. ಈ ಮಕ್ಕಳು ಆಟ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಎಷ್ಟು ಬೇಡ ಅಂದರೂ ಕೇಳಲ್ಲ ಅವನು. ಈಗ ಈ ನಡುವೆ ಏನಾಗಿದೆ ಅಂದರೆ ತುಂಬ ಮಾತು ಕಲ್ತ್ಬಿಟ್ಟಿದ್ದಾನಲ್ವ ಅವನು. ಸಾಕು ಊಟ ಅಂತ ಅಂದರೆ ಇನ್ನು ನೆಕ್ಸ್ಟ್ ಇನ್ನೊಂದು ತುತ್ತು ಒಂದು ತುತ್ತು ತಿನ್ನಲ್ಲ ಅವನು. ಆ ಸಾಕು ಬಿಡಮ್ಮ, ಇನ್ನೊಂದು ಸಲ ತಿಂತೀನಿ, ಆಮೇಲೆ ತಿಂತೀನಿ ಅಂತ ಹೇಳ್ತಾನೆ ಅವನು. ಅಷ್ಟು ನೋಡಿ ಈಗ ನೋಡಿ ಈಗ ನೀರಲ್ಲಿ ಹೋಗ್ತಿದ್ದಾನೆ. ಅಷ್ಟು ಮಾತಾಡಿ ಸುಮ್ಮನಿರಮ್ಮ ನೀನು, ಸುಮ್ಮನಿರಮ್ಮ ನೀನು ಅಂತ ಹೇಳ್ತಾನೆ. ನನ್ನ ಮಗಳು ಅದೇ ಅಂತಿಲ್ಲ, ನಾನೇ ತಿರ್ಗಾ ಮತ್ತೆ ತಿರ್ಗಾ ಮಾತಾಡಲ್ಲ ಅಮ್ಮಂಗೆ, ನೀನೇನ್ಕೋ ಹಿಂಗೆ ಮಾತಾಡ್ತೀಯಾ ಅಮ್ಮನ ಜೊತೆ ಅಂತ ಹೇಳ್ತಿದ್ಲು. ಅದೆಲ್ಲ ಆದಮೇಲೆ ಬಿಂದೂರು ಮನೆಯಿಂದ ಹೋಗ್ಬಿಟ್ಟು ಬಂದು ಒಂದು ಸ್ವಲ್ಪ ಹೊತ್ತಾಯಿತು. ಅವನಿಗೂ ಸ್ವಲ್ಪ ಊಟ ಮಾಡಿಸಿ ಆದಮೇಲೆ ಧನ್ವಿತನ ಕರ್ಕೊಬರೋಣ ಅಂತ ಹೋದೆ. ಟೈಮು ಮೂರುವರೆ ಆಗಿಬಿಟ್ಟಿತ್ತು ಆಲೆ. ಆಲೆ ಮಕ್ಕಳೆಲ್ಲ ಹೋಗ್ತಾಯಿದ್ರು. ನಾನು ಸ್ವಲ್ಪ ಇವನ್ನ ಕರ್ಕೊಂಡು ಬಸ್ಸಲ್ಲಿ ಹೋಗ್ಬಿಟ್ಟು ಬರೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಒಂದು ಮೂರು ಮೂವತ್ತೈದು ಆಗಿಬಿಡುತ್ತೆ. ಹಂಗಾಗಿ ನಾನು ಕೂಡ ನಿಧಾನಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಇರ್ಸ್ಕೊಂಡಿರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಸ್ಕೂಲು ತುಂಬಾ ತುಂಬ ಮಕ್ಕಳಿಗೆ ಅಷ್ಟು ರೆಸ್ಪಾನ್ಸಿಬಿಲಿಟಿ ತಗೊತಾರೆ, ಅಷ್ಟು ಚೆನ್ನಾಗಿ ಕೇರ್ ಮಾಡ್ಕೊತಾರೆ ಅವ್ರ ಮಕ್ಕಳನ್ನ ಅವರು. ನಮ್ಮ ಕೈ ಕೊಟ್ಟಾಗ ಮಾತ್ರ ನಮ್ಮ ಮಕ್ಕಳು ಅನ್ನೋ ಥರ ಕೊಡ್ತಾರೆ ಅವರು. ಅಷ್ಟು ತುಂಬ ಚೆನ್ನಾಗಿ ನೋಡ್ಕೊತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲ ಬರೋದು ಸ್ವಲ್ಪ ಲೇಟ್ ಆಗೇ ಬಿಡ್ತು ಅಂದರೆ ಆಯಾ ಆಂಟಿ ನೋಡ್ಕೊಂಡು ಕೂತಿರ್ತಾರೆ, ಇಲ್ಲಾಂದರೆ ಆಫೀಸ್ ರೂಮಲ್ಲಿ ಕುಂಡ್ರಿಸ್ಕೊಂಡಿರ್ತಾರೆ. ನನ್ನ ಮಗಳು ನನ್ನ ಮಗನ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂದರೆ ಅವ್ರ ಅಕ್ಕನ ನೋಡಿದ ತಕ್ಷಣ ಫಸ್ಟು ಲಂಚ್ ಬ್ಯಾಗ್ ಈಸ್ಕೊಬಿಡ್ತಾನೆ ಅವನು. ಲಂಚ್ ಬ್ಯಾಗ್ ಕೊಟ್ಬಿಡ್ಬೇಕು ಅವನ ಕೈಗೆ. ಆದಮೇಲೆ ನನ್ನ ಮಗಳು ಕೈಲಿ ನೀವು ವೈಟ್ ಕವರ್ ನೋಡ್ತಾ ಇದ್ದೀರಾ, ಅವ್ರಿಗೆ ನನಗೆ ಗೊತ್ತಿಲ್ಲ, ಗೇಟ್ ಹತ್ರ ಹೋದ್ಮೇಲೆ ಹೇಳಿದ್ರು ನಾನು ಯೂನಿಫಾರ್ಮ್ ಅದೇನೋ ಬುಕ್ಸ್ ಏನೋ ಇರಬೇಕು ರಿಟರ್ನ್ ಕಳಿಸಿದ್ದಾರೆ ಅಂತ ಅಂದ್ಕೊಂಡೆ.
ಅಂದರೆ ಮಿಡ್ ಟರ್ಮ್ ಆಗೋವರೆಗೂ ಒಂದು ಅರ್ಧ ಮಡಿಕೊತಾರೆ, ಮಿಡ್ ಟರ್ಮ್ ಆದಮೇಲೆ ಅರ್ಧ ನಮ್ಮ ಮನೆ ಕೊಟ್ಟು ಕಳ್ಸಿರ್ತಾರೆ, ಹುಷಾರಾಗಿ ಮಾಡ್ಕೊಂಡಿರಿ, ಮಿಡ್ ಟರ್ಮ್ ಆದಮೇಲೆ ಕೊಟ್ಟು ಕಳ್ಸಿರಂತೆ ಅಂತ ನಾನು ಅದು ಅಂದ್ಕೊಂಡಿದ್ದೆ. ಯೂನಿಫಾರ್ಮು ಇದೇ ಫಸ್ಟ್ ಟೈಮು ಅವ್ರ ಸ್ಕೂಲ್ ಓಪನ್ ಆಗಿದ ತಕ್ಷಣ ಕೊಟ್ಟಿರೋದು. ನನಗೂ ಕೂಡ ಖುಷಿ ಆಯಿತು, ಯೂನಿಫಾರ್ಮ್ ಸಿಕ್ತಲ್ಲ ಪಾಪ ಅವರಿಗೆ ಅಂತ.
ಧನ್ವಿತನ ಕರ್ಕೊಂಡು ಈಗ ಬಂದೆ, ಜಸ್ಟ್ ಈಗ ಬಂದೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಬೇಕಾಗಿತ್ತು, ನನಗೂ ಮಾಡಿಸ್ಬೇಕಾಗಿತ್ತು ಮತ್ತು ಧನ್ವಿತಂಗೂ ಮಾಡಿಸ್ಬೇಕಾಗಿತ್ತು. ಅಂದರೆ ಅವಳಿಗೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋಣ ಅಂದ್ಬಿಟ್ಟು ಇನ್ನೂ ಟೈಮ್ ಇದೆಯಂತೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ, ಅದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ಕೇಳಿದರು. ಅದನ್ನು ಮಾಡಿಸ್ಕೊಂಡು ಇವತ್ತು ಈಗ ಬಂದ್ವಿ ಜಸ್ಟು. ಧನ್ವಿತಂಗೂ ಕೂಡ ಡ್ರೆಸ್ ಕೊಟ್ಟಿದ್ದಾರೆ ಸ್ಕೂಲ್ ಕಡೆಯಿಂದ, ಯೂನಿಫಾರ್ಮು. ನಾನೇನೋ ಈಗಲೇ ಕೊಡಲ್ಲ ಅಂದ್ಕೊಬಿಟ್ಟಿದ್ದೆ. ಈ ಟ್ರ್ಯಾಕ್ ಶೂಟು ಈ ಟ್ರ್ಯಾಕ್ ಶೂಟೆಲ್ಲ ಅವಳಿಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿಬಿಟ್ಟಿತ್ತು ಅನಿಸುತ್ತೆ ಓ ಹೋದ ವರ್ಷ ಅವಾಗ ಕೊಟ್ಟಿದ್ದರು. ಈಗ ಬೇಗನೆ ಕೊಟ್ಟಿದ್ದಾರೆ, ಸ್ಟಾರ್ಟಾಗಿ ಒಂದು ಒಂದು ವಾರ ಆಯ್ತು ಅಷ್ಟೇ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಇದು ಟ್ರ್ಯಾಕ್ ಶೂಟ್ ಅವ್ರದ್ದು. ಇದು ಅವ್ರದ್ದು ಟ್ರ್ಯಾಕ್ ಶೂಟ್. ಬೇಡ ಅಂದರೂ ಬಿಡಲ್ಲ, ಕೊಟ್ಟೇ ಕೊಡ್ತಾರೆ ಅವರು ಬಟ್ಟೆ. ಬೇಡ ಈ ವರ್ಷ ಚೆನ್ನಾಗಿದೆ, ನೆಕ್ಸ್ಟ್ ಇಯರ್ ಕೊಡಿಯೋರಂತೆ ಅಂತ ಅಂದರೂ ಬಿಡಲ್ಲ, ತೊಗೊಳ್ಳೇಬೇಕು ಅಂತ ಹೇಳ್ತಾರೆ. ಪ್ಯಾಂಟು ಈ ಥರ ಇದೆ. ಇದು ಮಾಮೂಲಿ ಫ್ರಾಕ್ ಥರ ಬರುತ್ತೆ. ಇದು
ಇದು ಫ್ರಾಕ್ ಥರ ಬರುತ್ತೆ ಫ್ರೆಂಡ್ಸ್. ಒಂದು ಶರ್ಟು ಒಂದಾದ್ರ ಮೇಲೆ ಒಂದು ಫ್ರಾಕ್ ಟೈಪಲ್ಲಿ ಒಂದು ಶ ಮಿಡ್ಡಿ ಥರ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದೆರಡು ವರ್ಷ ಮೂರು ವರ್ಷ ಹಾಕ್ಕೊಂಡು ಹೋಗ್ಬೋದು ನೀಟಾಗಿ ಮಡಿಕೊಳ್ಳೋ ಮಕ್ಕಳಾದರೆ. ನನ್ನ ಮಗಳು ಸ್ವಲ್ಪ ರಫು, ಅವಳು ಒಂದು ವರ್ಷ ಮಡಿಕೊಂತ ಇವಾಗ ಹೋದ ವರ್ಷ ಕೊಟ್ಟಿರೋದು ಇನ್ನೂ ಚೆನ್ನಾಗಿದೆ. ಅವ್ರ ಮ್ಯಾಮ್ ಹಂಗೂ ಅಂದ್ರಂತೆ, ಇಷ್ಟ ಆದರೆ ಹಾಕೊಬನ್ನಿ, ಇಲ್ಲ ಅಂದರೆ ಹಳೇದೇ ಹಾಕೊಬರ್ಬೋದು, ಯಾವ್ದು ಹೊಸದಾದರೂ ಹಾಕೋಬೋದು ಹಳೇದಾದರೂ ಹಾಕೋಬೋದು ಅಂದರು. ತುಂಬ ಚೆನ್ನಾಗಿ ಹೊಲಿಸಿ ಅಳತೆ ತೊಗೊಂಡು ಕೊಡ್ತಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ.
ಫ್ರೆಂಡ್ಸ್ ನೋಡಿ, ಇದು ಟೂ ಹಂಡ್ರೆಡ್ ರುಪೀಸ್ ಸ್ಯಾರಿ ಅಂತ ಅಂದರು. ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಸೋಕ್ಕೆ ಅಂತ ಸೈಬರ್ಗೆ ಹೋಗಿದ್ನಲ್ಲ, ಏನು ಮಾಡಿಸ್ಬಿಡ್ಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅವರೆಷ್ಟು ಬಲವಂತ ಮಾಡ್ತಿದಾರಲ್ಲ ಅಂತ ಒಂದು ಸ್ಯಾರಿ ತಗೊಂಡೆ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದರು ನೋಡಿ, ತುಂಬ ಚೆನ್ನಾಗಿದೆ. ನೋಡಬೇಕು ನೋಡಿ, ಯಾವ ಕಡೆ ಸೈಡು ಈ ಕಡೆ ಲೆಂತು ಕೂಡ ಇದೆ. ನೋಡ್ಬೇಕು ಏನಾಗುತ್ತೋ ಏನೋ, ಉಟ್ಟ ಮೇಲೆ ಗೊತ್ತಾಗುತ್ತೆ.
ನೆರಿಗೆ ಬರುತ್ತೋ ಬರಲ್ವೋ ಅಂತ ಹಾಗೆ ಟಾಪ್ ಮೇಲೆ ಸ್ಯಾರಿ ವೇರ್ ಮಾಡಿದೆ. ತುಂಬ ಚೆನ್ನಾಗೇ ಬರುತ್ತೆ. ಕೆಳಗಡೆ ಫಾಲ್ಸ್ ಹಾಕ್ಸಿದ್ರೆ ಪರವಾಗಿಲ್ಲ, ಒಂದು ದೇವಸ್ಥಾನಕ್ಕೆ ಈ ಥರ ಎಲ್ಲ ಮನೆ ಹತ್ರ ಎಲ್ಲ ಉಟ್ಕೋಬೋದು, ಏನಂತ ಕಡಿಮೆ ಏನಿಲ್ಲ, ಚೆನ್ನಾಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಧನ್ವಿತಂಗೆ ಶೂ ಮತ್ತು ಶೂ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ವೈಟು ಮತ್ತು ಬ್ಲ್ಯಾಕು ಎರಡು ಶೂ ಅವಳಿಗೆ ಸ್ವಲ್ಪ ಚಿಕ್ಕ ಆಗ್ತಿತ್ತು ಸೈಜು ಅವ್ರದ್ದು, ಹಾಗಾಗಿ ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ಅದು ತೀರಾ ಟೈಟ್ ಆದರೆ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಸ್ಕೂಲಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದರೆ ಸಂಜೆ ಮೂರುವರೆವರೆಗೂ ಹಾಕ್ಕೊಂಡಿರೋಕ್ಕಾಗಲ್ಲ, ತುಂಬ ಬೆವತಂಗೆ ಆಗ್ಬಿಡುತ್ತೆ ಕಾಲು. ಹಂಗಾಗಿ ಶೂ ತೊಗೊಳ್ಳೋಣ ಅಂತ ಹಸ್ಬೆಂಡು ಕೆಲಸದಿಂದ ಬಂದಮೇಲೆ ತುಂಬ ಅಂದರೆ ತುಂಬ ಮಳೆ ಇತ್ತು. ಹಸ್ಬೆಂಡ್ ನೆನ್ಕೊಂಡೇ ಬಂದಿದ್ದರು. ಡ್ರೆಸ್ಸು ಚೇಂಜ್ ಮಾಡಲ್ಲ, ತಿರ್ಗಾ ನೆನ್ಕೊಂಡೇ ಬರಬೇಕು, ಎರಡು ಬಟ್ಟೆ ಗಲೀಜಾಗುತ್ತೆ ಅಂದ್ಬಿಟ್ಟು ಅದೇ ಬಟ್ಟೆಯಲ್ಲೇ ಅವರು ಕರ್ಕೊಂಡೋದ್ರು ಪಾಪ. ವೈಟು ಮತ್ತು ಬ್ಲ್ಯಾಕು ಎರಡು ಶೂ ತಕ್ಕೊಟ್ವಿ ಅವಳಿಗೆ. ಇದು ನಮ್ಮದೇ ಸ್ವಂತ ಅಂಗಡಿ ಫ್ರೆಂಡ್ಸ್, ಆದರೆ ಬಾಡಿಗೆಗೆ ಬಿಟ್ಕೊಂಡಿದ್ದಾರೆ ಅತ್ತೆ ಮಾವ, ಬೇರೆಯವ್ರು ಇದ್ದಾರೆ, ನಮ್ಮದೇ ಸ್ವಂತ ಅಂಗಡಿ. ಆದರೆ ಆದಮೇಲೆ ಪಕ್ಕದಲ್ಲೇ ಇತ್ತು ಪಾನಿಪುರಿ ಅಂಗಡಿ. ಹಸ್ಬೆಂಡ್ಗೆ ಪಾನಿಪುರಿ ಕೊಡಿಸಿ ಅಂತ ಮಳೆನೂ ಕೂಡ ಜೋರಾಗೆ ಬರ್ತಿತ್ತು. ತಿನ್ಕೊಂಡು ಹೋಗೋಣ ಬನ್ನಿ ಹಂಗಂದ್ರೆ ಅಂದ್ಬಿಟ್ಟು ತಿನ್ಕೊಂಡೋದ್ವಿ. ಅಲ್ಲೇ ಹೋಗ್ತೀನಿ ಅಲ್ಲೇ ಬರ್ತೀನಿ ಫ್ರೆಂಡ್ಸ್. ಒಂದು ದಿವಸನೂ ನನ್ನ ಮಗಳನ್ನ ಕರ್ಕೊಂಡಲ್ಲಿ ಹೋಗಿಲ್ಲ, ಯಾಕಂದರೆ ನಮ್ಗೆ ಗೊತ್ತಿರೋರು ಇರ್ತಾರೆ ಅಂತ ಭಯಕ್ಕೆ ಅಷ್ಟೇ ಅರ್ಧ ಕರ್ಕೊಂಡೋಗಿ. ನಾನು ಸಪ್ರೇಟಾಗಿ ಯಾವತ್ತೂ ತಿನ್ನೋಕೆ ಅವಳನ್ನ ಕರ್ಕೊಂಡು ಹೋಗಲ್ಲ ಹೊರಗಡೆ. ಹಸ್ಬೆಂಡ್ ಜೊತೆಗೆ ಬಂದರೆ ಯಾರಿದ್ರೂ ಕೂಡ ತಿನ್ಬೋದು, ಆದರೆ ಒಬ್ಬೊಬ್ಬರು ಮುಜುಗರ ಆಗ್ತಾ ಇರುತ್ತೆ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಏನಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ thanks ಅಂತ ಹೇಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Take care, bye, love you all.